ಪ್ರಣವ ಮಂದಿರಂ ಕೀರ್ತನ ಪ್ರಿಯಂ ಹರಿಹರಾತ್ಮಜಂ ದೇವಮಾಶ್ರಯೇ. ನಮ್ಮವರಿಗೆ ಹೆಚ್ಚು ಆದ್ಯತೆ ಕೊಡಿ. ಒಳ್ಳೊಳ್ಳೆ ಸಿನಿಮಾ ಬರಲಿ, ಒಳ್ಳೊಳ್ಳೆ ಸಿನಿಮಾ, ಒಳ್ಳೊಳ್ಳೆ ಹಾಡುಗಳು ಬರಲಿ.
ಹ್ಮ್.
ಜೊತೆಗೆ ಸಂಗೀತ ಅನ್ನುವಂಥದ್ದು ಅದು ಒಂದು ಆರಾಧನೆ. ಬಹಳ ಕಟು ಸತ್ಯ ಇದು. ಅವ್ರಿಗೆ ಆ ತಾಳ ನಿನ್ ಏಕತಾಳೋ ಆದಿ ತಾಳೋ ಜಂಪದ ಯಾವ್ದು ಅದು ಗೊತ್ತಿಲ್ಲ, ರಾಗ ಗೊತ್ತಿಲ್ಲ, ಶ್ರುತಿ ಗೊತ್ತಿಲ್ಲ, ಕೇಳ್ಕೊಂಡು ಹಾಡೋದಷ್ಟೇ.
ಹ್ಮ್.
ಚೆನ್ನಾಗಿ ಹಾಡ್ತಾರೆ ಎಷ್ಟೋ ಸಲ, ಅದು ಸಾಕು.
ಹ್ಮ್ ಹ್ಮ್.
ಅಷ್ಟು ಮಾಡಿದರೆ ನಾವು ಬೆಳಿಬೇಕಾ ಬಿಡೋ ನಾವು.
ಹ್ಮ್. ಹೌದು.
ನಿಮಗೆ ಒಬ್ರು ಗೈಡ್ ಇದ್ರೆ ಮಾತ್ರ, ಒಳ್ಳೆ ಗುರುಗಳು ಬೇಕು ಅಂತ ಹೇಳೋದು ಇದಕ್ಕೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನು ನಮಗೂ. ಸಂಗೀತಕ್ಕಂತೂ ಕಲೆಗಳಿಗಂತೂ ಒಬ್ಬ ನೀವು ಕೇಳಿ ಕಲಿಯೋದು ಬೇಡ, ಮೊಬೈಲ್ ಇದೆಲ್ಲ ಇರಲಿ, ಕೇಳಿ ಕಲೀರಿ.
ಹ್ಮ್.
ಕೆಲವರಿಗೆ ಎಕ್ಸ್ಟ್ರಾರ್ಡಿನರಿ ಕೆಪಾಸಿಟಿ ಇರುತ್ತೆ, ಕೇಳಿದ್ರೆ ಬಂದ್ಬಿಡುತ್ತೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಮುಂದುವರಿಬೇಕಾ ಬೇಡ ಅದು.
ಹೌದು, ಜ್ಞಾನ ಮುಂದುವರಿಬೇಕು.
ನೀವು ರಾಗದ ಜ್ಞಾನ ಜಾಸ್ತಿ ಮಾಡಿ ಕೊಡಬೇಕು, ಶ್ರುತಿ ಜ್ಞಾನ ಇತ್ತು, ಶ್ರುತಿ ಚೂರು ಹೆಚ್ಚು ಮಾರಿ ಶ್ರುತಿ ಫ್ಲಾಟ್ ಆಗತ್ತೆ ಅಥವಾ ಶಾರ್ಪ್ ಆಗತ್ತೆ.
ಹ್ಮ್. ಹ್ಮ್.
ಬಹಳ ಸೂಕ್ಷ್ಮ ವಿಷಯಗಳಿದಲ್ಲಿ ಅದು ಅವರಿಗೆಲ್ಲ ಗೊತ್ತೇ ಇಲ್ಲ. ಇಗ್ನೋರೆನ್ಸ್ is bliss ಅಂತ ಹೇಳ್ತಾರೆ ನೋಡಿ. ಕೆಲವು ನಮಗೆ ನಮಗೆ ತಪ್ಪು ಮಾಡಿದ್ರೆ ನಮಗೆ ಅರಿ ಅರಿವಾದ್ರೆ ತಾನೇ ನಮಗೆ ಕಷ್ಟ ಆಗೋದು.
ಹೌದು ಹೌದು.
ಈಗ ನಮಗೆಲ್ಲ ಯಾವುದೊಂದು ಪ್ರೋಗ್ರಾಮ್ ಎಲ್ಲೋ ಒಂದು ಸ್ವಲ್ಪ ಔಟ್ ಹೊಡೆಯಿತು, ಎಲ್ಲೋ ಸ್ವಲ್ಪ ಶ್ರುತಿ ಚೇಂಜ್, ತಾಳ ಸ್ವಲ್ಪ ಮಿಸ್ ಆಯ್ತು ಅಂದ್ರೆ ಇಡೀ ರಾತ್ರಿ ನಿದ್ದೆ ಬರಲ್ಲ ನಮಗೆ, ಅಯ್ಯೋ ತಪ್ಪಾಗೋಯ್ತು ಅಂತ.
ಹ್ಮ್.
ಇವರಿಗೆಲ್ಲ ಎಷ್ಟೋ ಜನರಿಗೆ ಅದು ಗೊತ್ತೇ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಮತ್ತೆ ರೇಂಜ್ ಹೋಗಲ್ಲ ಎಷ್ಟೋ ಸಲ, ಕಿರ್ಚಿದಾಗ ಕೇಳುತ್ತೆ.
ಹ್ಮ್.
ಸುಲಭನ ಸಂಗೀತ ಅಷ್ಟು ಸುಲಭದಲ್ಲಿ ಸಿಗತ್ತೆ ಸಂಗೀತ. ಒಂದು ಅಡಿಗೆ ಮಾಡ್ಬೇಕಾದ್ರೆ ಕಷ್ಟ ನನಗೆ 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 ಮಾಡೋಕ್ಕಾಗತ್ತೆ ಈಗ, ಅನ್ಲೆಸ್ ನಾ ಅಮ್ಮ ಅಥವಾ ಯಾರ ಥರ ಕಲ್ತರ ಆಗ್ಬೋದು, ಅಥವಾ ಯಾವ ಥರ ಕರೆಕ್ಟಾಗಿ ಮಾಡಿದ್ರೆ.
ಹ್ಮ್. ಹ್ಮ್.
ಈಗ ನಾನು ಸುಮ್ಮನೆ ಈಗ ತಂಗಿ ನಾನು ಮಾಡ್ಲಿಕ್ಕೆ ಕೊಟ್ಟರು ಏನೋ ಒಂದು ಮಾಡಿದ್ರೆ ಅಡಿಗೆ ಮಾಡ್ತೇನೆ ಅಂದ್ರೆ ತಿನ್ನಕ್ಕೆ ಸಾಧ್ಯ ಇಲ್ಲ ಅಲ್ವಾ?
ಹ್ಮ್.
Is as simple.
ಹೌದು.
Sangeetha one of the toughest fields ಅದು.
ಹ್ಮ್ ಹ್ಮ್.
ಸಂಗೀತ ಇದೆಯಲ್ಲಮ್ಮ, ಬಹಳ ಕಾನ್ಸಂಟ್ರೇಷನ್ ಬೇಕು ಅದಕ್ಕೆ.
ಹ್ಮ್. ಹ್ಮ್ ಹ್ಮ್.
ಅದು ತಪಸ್ಸು ಥರ ನೀವು ಧ್ಯಾನದ ಥರ ನೀವು ಮಾಡ್ಕೊಂಡು ಹೋದರೆ ಮಾತ್ರ ಒಲಿಯೋದು.
ಹ್ಮ್
ಇದ್ದಾರೆ, ಬಟ್ ಅದ್ಭುತವಾಗಿ ಹಾಡುವಂಥ ಯಂಗ್ಸ್ಟರ್ಸ್ ಇದ್ದಾರೆ, ಮಕ್ಕಳಿದ್ದಾರೆ, ತುಂಬ ಖುಷಿ ಆಗತ್ತಪ್ಪ. ಅವರು ಕೆಲವು ಹಾಡಿದ್ರು ಕೇಳಿದರೆ ರೋಮಾಂಚನ ಆಗತ್ತೆ.
ಹ್ಮ್.
ಇದು ಏನಪ್ಪ ಈ ಸಣ್ಣ ಪ್ರಾಯದಲ್ಲಿ ಇಂಥ ಸಾಧನೆ, ಪೂರ್ವಜನ್ಮ ಪುಣ್ಯ ವಿಶೇಷ ಅಂತ ಕಾಣ್ತದೆ. ಸಾರಿ, ಹಿಂದಿನ ಜನ್ಮದ ಒಂದು ಏನು ಅದು ಬಂದಿದ್ದದು ಅಂತ ಕಾಣ್ತಾ ಇದ್ರೆ ಅಲ್ಲಿಂದ ಸತ್ವ ಇಲ್ಲಿಗೆ ಬಂದಿದೆ ಅಂತ.
ಹ್ಮ್. ಹ್ಮ್. ಹ್ಮ್.
ಫಾರ್ ಎಕ್ಸಾಂಪಲ್ ಬಾಲಮುರಳಿ ಅವರು ಆರನೇ ವಯಸ್ಸಿನಲ್ಲಿ, ಆರು ಏಳನೇ ವಯಸ್ಸಲ್ಲಿ ಪೂರ್ಣ ಪ್ರಮಾಣದ ಕಚೇರಿ ಮಾಡಿದ್ದಾರೆ.
ಹ್ಮ್ ಹ್ಮ್. ಹ್ಮ್.
ಫುಲ್ ಫ್ಲೆಡ್ಜ್ಡ್ ಕಾನ್ಸರ್ಟ್ ಹೇಗೆ ಸಾಧ್ಯ ಅದು?
ಹ್ಮ್. ಹೌದು.
ಹಿಂದಿನ ಜನ್ಮದ್ದು ಅಂಥದ್ದು ಕೆಲವು ಇರುತ್ತೆ. ಕೆಲವು ಅದ್ಭುತವಾಗಿ ಹಾಡುವಂಥ ಮಕ್ಕಳಿದ್ದಾರೆ, ಯಂಗ್ಸ್ಟರ್ಸ್ ಇದ್ದಾರೆ, ಅವ್ರದ್ದೇ ಆದ ಐಡಿಯಾದಲ್ಲಿ ಹೋಗ್ತಾರೆ. ಸ್ವಲ್ಪ ಮಟ್ಟಿಗೆ ಫ್ಯೂಷನ್ ಜಾಸ್ತಿ ಆಗ್ತಾ ಇದೆ.
ಹ್ಮ್.
ಫ್ಯೂಷನ್ ಹೆಸರಲ್ಲಿ ಕನ್ಫ್ಯೂಷನ್ ಆಗ್ತಾ ಇದೆ. ಕನ್ಫ್ಯೂಷನ್ನೇ ಅಂತಲೇ ಹೇಳೋದು ಅನ್ನೋದು ಅಗತ್ಯ ಇಲ್ಲ ಅಂತ.
ಹ್ಮ್.
ನಾವು ವೆಸ್ಟರ್ನ್ ನಾವು ಎಷ್ಟು ಬೇಕೋ ಅಷ್ಟೇ ಸಾಕು, ಎಷ್ಟು ಬೇಕೋ ಅಷ್ಟೇ ತಗೊಳ್ಳಿ.
ಹ್ಮ್.
ನಮ್ಮ ಸಂಗೀತದಲ್ಲಿ, ಭಾರತೀಯ ಸಂಗೀತದಲ್ಲಿ ಎಲ್ಲ ವೆರೈಟಿಯೂ ಇದೆ.
ಹ್ಮ್.
ಕುಲದಲ್ಲಿ ಕೀಳ್ಯಾವುದೋ ಹುಚ್ಚಪ್ಪ ಕುಣಿಯೋದಿಲ್ಲ ನಾವು.
ಹೌದು, ಮ್ಯೂಸಿಕ್ ಬರ್ತಿದ್ದ ಹಾಗೆ.
ಏನು ಯೂಸ್ ಮಾಡಿದ್ದಾರೆ? ತಮಟೆ, ತಮಟೆಯಲ್ಲಿ ಕುಣಿಯೋದಿಲ್ವಾ?
ಹ್ಮ್ ಹ್ಮ್.
ಅದಕ್ಕೆ ಡಿಶ್ ಡಿಶ್ ಬೇಕಾ? ವಾತಾಪಿಗೆ ಡಿಶ್ ಡಿಶ್, ಸಾಮಜವರಗಮನಕ್ಕೆ ಡಿಶ್ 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 ಕೇಳಕ್ಕೆ ಸಾಧ್ಯ ಇಲ್ಲ. ಫ್ಯೂಷನ್ ಫ್ಯೂಷನ್ ಹೌದು, ಫ್ಯೂಷನ್ ಫ್ಯೂಷನ್ ಡಾನ್ಸಲ್ಲಿ ಹಾಗೆ ಮಾಡ್ತಾರೆ.
ಹಿಪ್ ಹಾಪ್ ಹಾಕೋದು ಮ್ಯೂಸಿಕ್.
ಭರತನಾಟ್ಯ, ಶುದ್ಧ ಭರತನಾಟ್ಯ, ಅದಕ್ಕೆ ಏನೋ ಇನ್ನೊಂದು ಸೇರಿಸಿ ಬಿಡೋದು.
ಹ್ಮ್ ಹ್ಮ್. ಹ್ಮ್
ಡ್ರಮ್ಸ್ ಆ ಥರದ್ದು ಈ ಥರದ್ದೆಲ್ಲ ಹಾಕಿ ವೆಸ್ಟರ್ನ್ ಸ್ವಲ್ಪ ಬೇಕು ಅಂತ ಇದೆ.
ವೆಸ್ಟರ್ನ್ ಸ್ಟೈಲ್. ಹೌದು
ಎಷ್ಟೋ ಡಾನ್ಸ್ ಐಟಮ್ಸ್ ಅನ್ನು ನೋಡಿದೆ ನಾನು, ಶುದ್ಧವಾಗಿಯೇ ಇರೋದಿಲ್ಲ ಅದು.
ಹೌದು. ಹ್ಮ್ ಹ್ಮ್
ಮೃದಂಗದಲ್ಲಿ ಕೇಳಿದ ಸುಖ, ತಬಲದಲ್ಲಿ ಕೇಳಿದ ಸುಖ ನೀವು ಡ್ರಮ್ಸಲ್ಲಿ ಬರ್ಲಿಕ್ಕೆ ಸಾಧ್ಯ ಇದೆ ಅಮ್ಮ?
ಹ್ಮ್ ಹೌದು.
ಏನ್ ಮಾಡೋದು ಹೇಳಿ, ನಾ ಯಾರ ಹತ್ರ ಹೇಳ್ಕೊಳ್ಳಿ ಇಂಥದ್ದೆಲ್ಲ? ಎಲ್ರಿಗೂ ಗೊತ್ತಿದು, ಆದ್ರೂ ಮಾಡ್ತಾರೆ, ಜನ ಕೇಳ್ತಾರೆ.
ಅದೇ ಹ್ಮ್
ಜನ, ನಾನು ಹೇಳ್ತೀನಿ, ಜನರು ನಾವು ಈವನ್ ನಾನು ಹೇಳ್ತೀನಿ, ಒಂದು ಪ್ರೋಗ್ರಾಮ್ ಹೋದಲ್ಲಿ ನನಗೆ ನನಗೆ ಕೇವಲ ಏಜ್ ಆದವರು ಮಾತ್ರ ಅಲ್ಲ, ನಾನು ಹೆಮ್ಮೆಯಿಂದ ಹೇಳ್ಕೊಡ್ತೀನಿ, ಮಕ್ಕಳು ಬಂದು, ಯಂಗ್ಸ್ಟರ್ಸ್ ಬಂದು ನನ್ನಂತ ಬಹಳ ಪ್ರೀತಿ ತೋರಿಸಿ ಹೋಗ್ತಾರೆ, ಸೈನ್ ಮಾಡಿಸ್ಕೊಂಡು ಹೋಗ್ತಾರೆ, ಸರ್ ತುಂಬ ಖುಷಿ ಆಯಿತು ಸರ್ ಪ್ರೋಗ್ರಾಮ್ ಅಂತ ಹೇಳಿ ಹೋಗ್ತಾರೆ. ಜನರನ್ನು ನಾವು ನಮ್ಮ ಕೈಲಿದೆ, ಅವರಿಗೆ ಅವರನ್ನು ಹಿಡಿದಿಟ್ಕೊಳ್ಳೋದು ನಮ್ಮ ಕೈಲಿದೆ.
ಹ್ಮ್
ಈಗಿನ ಎಷ್ಟೋ ಹಾಡುಗಳು ಕೇಳಿ ನೀವು, ಆರು ತಿಂಗಳಾದ ಮೇಲೆ ಅದನ್ನು ಕೇಳುವವರೇ ಇಲ್ಲ.
ಹೌದು, ಅರ್ಥಗಳಿರೋದಿಲ್ಲ. ಆ ಟೈಮಿಗೆ ಚೆನ್ನಾಗಿರ ಅನ್ಸುತ್ತೆ, ಮುಂದೆ ಹೋಗ್ತಾ ಹೋಗ್ತಾ ಆ ಹಾಡೇ ಹಳೇದಾಗ್ತಾ ಹೋಗುತ್ತೆ.
ಆ ಹಾಗೆ ಹಾಗೆ ಅಂತ ಈಗಿನ ಟ್ರೆಂಡರ್ ಬಗ್ಗೆ ನಾನು ಟೋಟ್ಲಿ ವಿರೋಧ ಏನಿಲ್ಲ.
ಹ್ಮ್
ಆದಷ್ಟು ಈಗ ನಾಗೇಂದ್ರ ಪ್ರಸಾದ್ ಅವರಂಥ ಅದ್ಭುತ ಸಾಹಿತಿಗಳು ಇದ್ದಾರೆ, ಎಷ್ಟೋ ಜನ ಇದ್ದಾರೆ ಅಂತ ಅವರು ಅದ್ಭುತ ಕೊಡ್ತಾರೆ ಕೂಡ.
ಹ್ಮ್ ಹ್ಮ್
ಅದು ಕೆಲವು ಟ್ರೆಂಡಲ್ಲಿ ಕೆಲವು ಆ ಥರದ ಕೆಲವು ಬೇರೆ ಬೇರೆ ಥರದ ಹಾಡುಗಳು ಬರಿಬೇಕಾಗತ್ತೆ, ಏನೋ ಇದು ಅಂತಲ್ಲ. ಜೊತೆಗೆ ಇಂಥ ಹಾಡುಗಳು ಬರಬೇಕು ಅಂತ ಈಗ ಶ್ರೀಚಕ್ರದ ಹರಿಗೆಲ್ಲ ಬಂದ ಹಾಗೆ ಅಂಥ ಹಾಡುಗಳ ಸಂಖ್ಯೆ ಹೆಚ್ಚಾಗಬೇಕು ಅನ್ನೋದು.
ಹ್ಮ್ ಹ್ಮ್ ಹ್ಮ್
ಕಣ ಕಣದೆ ಶಾರದೆ ಅಂತ ಹೇಳಿದರೆ ಯಾವತ್ತಿಗೂ ಮರೆಯೋಕ್ಕೆ ಸಾಧ್ಯ ಇಲ್ಲ, ಅಂಥ ಹಾಡುಗಳ ಸಂಖ್ಯೆ ಜಾಸ್ತಿ ಆಗಬೇಕು. ಒಟ್ಟಿನಲ್ಲಿ ಈಗಿನ ವಾತಾವರಣ ಸಂಗೀತದ ಬೆಳವಣಿಗೆ ದೃಷ್ಟಿಯಿಂದ, ಸಂಗೀತ ಆಸಕ್ತಿ ದೃಷ್ಟಿಯಿಂದ ತುಂಬ ಚೆನ್ನಾಗಿದೆ, ಇಲ್ಲ ಅಂತಲ್ಲ. ಸ್ವಲ್ಪ ಟ್ರ್ಯಾಕ್ ಇನ್ನೂ ಸ್ವಲ್ಪ ಸರಿಯಾಗಬೇಕು ಅಂತ ಹೇಳೋದು. ಕೆಲವು ಸಲ ಮರಿಬಾರ್ದು, ನಮ್ಮ ಟ್ರೆಡಿಷನ್ನ ಮರಿಬಾರ್ದು.
ಹ್ಮ್ ಹ್ಮ್ ಹ್ಮ್
ಎಲ್ಲವೂ ನೀವು ಫ್ಯೂಷನ್ ಫ್ಯೂಷನ್ ಸ್ವಲ್ಪ ಕನ್ಫ್ಯೂಷನ್ ಅದಾಗೋದು. ಅದಕ್ಕೆ ನಾನೇ ಕಾಯಿನ್ ಮಾಡೋದು ಫ್ಯೂಷನ್ ಕನ್ಫ್ಯೂಷನ್ ಅಂತ.
ಕನ್ಫ್ಯೂಷನ್ ಕನ್ಫ್ಯೂಷನ್.
ಮತ್ತು ಸ್ವಲ್ಪ ಕನ್ನಡದವರಿಗೆ ಅವಕಾಶ ಜಾಸ್ತಿ ಆಗುವ ಚಿತ್ರಗಳಲ್ಲಿ ಪರಭಾಷೆಯವ್ರನ್ನೇ ಕರೆಸಿ ಆಡಿಸೋದು ಜಾಸ್ತಿ ಆಗಿದೆ.
ಹೌದು ಹೌದು.
ಅದಕ್ಕೆ ಹಾಗೆ ಅಂಥದ್ದೆಲ್ಲ ಸ್ವಲ್ಪ ಪ್ರತಿ ಸಲ ಹೇಳ್ತಾ ಇರ್ತೀವಿ ನಾವು. ಅದೆಲ್ಲ ನಮ್ಮವರಿಗೆ ಹೆಚ್ಚು ಆದ್ಯತೆ ಕೊಡಿ, ಒಳ್ಳೊಳ್ಳೆ ಸಿನಿಮಾ ಬರಲಿ, ಒಳ್ಳೊಳ್ಳೆ ಸಿನಿಮಾ, ಒಳ್ಳೊಳ್ಳೆ ಹಾಡುಗಳು ಬರಲಿ.
ಹ್ಮ್
ಜೊತೆಗೆ ಸಂಗೀತ ಅನ್ನುವಂಥದ್ದು ಅದು ಒಂದು ಆರಾಧನೆ, ಸಂಗೀತ ಹೃದಯದ ಭಾಷೆ.
ಹ್ಮ್
It's so ನಮ್ಮ ಮಾತು ಎಷ್ಟು ಸಹಜವೋ ಅಷ್ಟೇ ಸಹಜ ಸಂಗೀತ ಕೂಡ.
ಹ್ಮ್
ನಮ್ಮಲ್ಲಿ ಇರೋದು ಒಳಗೆ ಇದೆ ಅದು. ಕೆಲವರು ಬಾತ್ರೂಮ್ ಸಿಂಗರ್ಸಿಂದ ಹೊರಗೆ ಬಂದು ಏನು ಸಾಧನೆ ದೊಡ್ಡದಾಗಿ ಮಾಡ್ತಾರೆ. ಒಬ್ಬೊಬ್ಬರ ಸಾಧನೆ ಬೇರೆ ಬೇರೆ ರೀತಿ ಇರ್ಬೋದು. ಬಟ್ ಬೇಸಿಕಲಿ ಎಲ್ಲರೂ ಹಾಡುಗಾರರೇ. ಬೇಸಿಕಲಿ ತಾಯಿಯ ತಾಯಿಯ ಹೊಟ್ಟೆಲಿರುವಾಗಲೇ ನಾವು ಜೋಗಳ ಕೇಳಿಕೊಂಡೇ ನಾವು ಬೆಳೆಯೋರು.
ಹೌದು, ಎಲ್ಲರೂ.
ಹಾಗಾಗಿ ನಮಗೆ ಎಲ್ಲರಲ್ಲಿ ಸಂಗೀತ ಇರುತ್ತೆ.
ಹೌದು.
ನಾವು ಸಾಧನೆ ಮಾಡಬೇಕು, ಭಕ್ತಿ ಇರಬೇಕು.
ಸಂಗೀತ ಇಷ್ಟ ಇಲ್ಲ ಅಂತ ಯಾರು ಹೇಳೋದೇ ಇಲ್ಲ.
ಎಲ್ಲಕ್ಕೂ ಮಿಗಿಲಾಗಿ ನಮ್ಮ ಆಡಿಯನ್ಸ್ ಮೇಲೆ ಅಷ್ಟು ಪ್ರೀತಿ ತೋರಿಸ್ಬೇಕು ನಾವು.
ಹ್ಮ್
ಅವರೇ ನಮ್ಮ ಅನ್ನದಾತ. ಅನ್ನ ಈಗ ಅಭಿಮಾನಿ ದೇವರು ಅಂತ ಅಣ್ಣ ಅವ್ರು ಹೇಳಿದಾರಲ್ಲ, ಅದರಲ್ಲಿ ಎಷ್ಟು ಅರ್ಥ ಇದೆ ನೋಡಿ ನೀವು.
ಹ್ಮ್ ಹ್ಮ್
ಅವ್ರು ಇಲ್ದಿದ್ರೆ ನೀವು ಎಲ್ಲಿದ್ದೀರಿ? ಇದಿಷ್ಟು ಹೇಳಿ ಎಲ್ರಿಗೂ ಒಳ್ಳೇದಾಗಲಿ. ನಿಮ್ಮ ಸ್ಟುಡಿಯೋಗೆ ಬಂದು ಬಹುಶಃ ಕೊನೆ ಹಂತಕ್ಕೆ ಬರ್ತಾ ಇದ್ದೀರಿ ನೀವು.
ಹೌದು, ಇನ್ನೊಂದು ಕೊಂದ್ ಇನ್ನೊಂದೇ ಒಂದಿದೆ.
ಇನ್ನು ಹರಿವರಾಸನ ಒಂದು ನೀವು ಕೇಳಿದ್ಯಲ್ಲ, ಅದನ್ನು ಹಾಡ್ಕೊಂಡೆ ನಾವು ಹರಿವ ಹೇಳಮ್ಮ,
ಅಲ್ಲ, ಇನ್ನೊಂದು ಕ್ವಶನ್ ಇದೆ ಸರ್, ವೈಯಕ್ತಿಕ ಜೀವನದ ಬಗ್ಗೆ ಒಂದು, ಅದೊಂದು ಹೇಳ್ಬಿಟ್ಟು will Harihara ಅದೊಂದು ಸ್ಟಾರ್ಟ್ ಮುಗಿಸ್ಬಿಡೋಣ.
ಹೇಳಮ್ಮ ಹೇಳು. ಹರಿವರಾಸನ ಹೌದು, ಅದು ಆಡ್ಲೇಬೇಕು.
ಹಾ, ಅದು ಹಾಡ್ಬಿಟ್ಟು ಸ್ಟಾಪ್ ಮಾಡೋಣ.
ಸರಿ.
ಈಗ ನಿಮ್ಮ ವೈಯಕ್ತಿಕ ಜೀವನಕ್ಕೆ ಬಂದ್ರೆ ನೀವು ಹೇಗಿರ್ತೀರಿ? ಆ ವೈಯಕ್ತಿಕ
ವೈಯಕ್ತಿಕ ಜೀವನ
ಅವರು ಕೂಡ ಒಂದು ಪ್ರತಿಭೆ, ಅವರು ಭರತನಾಟ್ಯಂ.
ಅವಳು ಏನಾಗುತ್ತೆ ಅಂದರೆ, ಇಲ್ಲ ಅವಳು ಹೆಂಡತಿ ಅಂತ ಹೇಳೋದಲ್ಲ ನಾನು, ಅವನು ಎಕ್ಸ್ಟ್ರಾರ್ಡಿನರಿ ಸಾಧನೆ ಮಾಡಿದಾಳೆ ಡಾನ್ಸಲ್ಲಿ ಅಂತೂ.
ಹ್ಮ್ ಹ್ಮ್
ನಾನು ತುಂಬ ವರ್ಷಗಳನ್ನ ನೋಡಿದ್ದೀನಲ್ಲ, ಈ ಒಂದು ಮೂವತ್ತೈದು ಮೂವತ್ತು
ಹ್ಮ್ ಅದೇ ಹೇಳಿದ್ರಿ ಲವ್ ಲವ್ ಕಮ್ ಅರೇಂಜ್.
ಅವಳ ಅವಳ ಡಾನ್ಸಿನ ಅಭಿಮಾನಿ ನಾನು.
ಹ್ಮ್
ಎಸ್ಪೆಷಲಿ ಅಭಿನಯ ಬಹಳ ಅದ್ಭುತವಾಗಿ ಇನ್ವಾಲ್ವ್ ಆಗ್ತಾಳೆ.
ಹ್ಮ್
ಅದನ್ನೇ ಅವಳು ರಂಗಭೂಮಿಯಲ್ಲಿ ಕೂಡ ಈಗ ಒಳ್ಳೆ ಹೆಸರು ಮಾಡಿದ್ಲು.
ಹೌದು ಹೌದು.
ಜೊತೆಗೆ ಫಿಲ್ಮಲ್ಲಿಯೂ ಮಾಡಿದ್ಲು.
ಹ್ಮ್
ಸೀರಿಯಲ್ ಅಂತೂ ಮುಕ್ತ ಮುಕ್ತ ಬಹಳ ಒಳ್ಳೆ ಕ್ಯಾರೆಕ್ಟರ್ ಇತ್ತು ಅವಳದ್ದು, ಶಾಂಭವಿ ಕ್ಯಾರೆಕ್ಟರ್ ಅಂತ, ಶಾಂಭವಿ ಅಕ್ಕ ಅಂತ ಅದರಲ್ಲಿ ಬಂದ, ಅದರಲ್ಲಿ ಹೆಚ್ಚು ರೆಕಗ್ನೈಸ್ ಆದವಳು.
ಹ್ಮ್ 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 ಹ್ಮ್
ನಮ್ಮ ವೈಯಕ್ತಿಕ ಜೀವನದಲ್ಲಿ ಅಷ್ಟು ನಾವೇನು ನನಗೆ ಈ ಆದರ್ಶ ದಾಂಪತ್ಯ ಮೇಡ್ ಫಾರ್ ಈಚರು ಅದಲ್ಲೆಲ್ಲ ಅಂಥ ಭ್ರಮೆಗಳಿಲ್ಲ.
ಹ್ಮ್ ಹ್ಮ್
ನಾವು ಎಷ್ಟೋ ಜಗಳ ಆಡಿದ್ದು ಇದೆ, ಎಷ್ಟೋ ಚರ್ಚೆ ಮಾಡಿ ಈಗ ಒಂದು ಹಂತಕ್ಕೆ ಬಂದ ಮೇಲೆ ನಿನಗೆ ನಿನ್ನ ಅಭಿಪ್ರಾಯ ನಿನಗೆ, ನನ್ನ ಅಭಿಪ್ರಾಯ ನನಗೆ ಅಂತ ನಾವು ಸುಮ್ಮನೆ ಇರ್ತೀವಿ.
ಹ್ಮ್
ಫ್ರೆಂಡ್ಸ್ ಥರ ಚೆನ್ನಾಗಿದ್ದೀವಿ, ಏನು ತೊಂದರೆ ಏನಿಲ್ಲ.
ಹ್ಮ್
ನನ್ನ ಫುಲ್ ಸಪೋರ್ಟ್ ಅವಳಿಗಿದೆ, ಅವಳದ್ದು ನನ್ನ ಸಪೋರ್ಟ್ ಇದೆ. ಮಗನೂ ಅಷ್ಟೇ, ಮಗ ನಮ್ಮ ಶೆಡ್ಯೂಲ್ ಅರ್ಥ ಮಾಡಿಕೊಂಡು ಲವ್ಲಿ ಬಾಯ್, ಒಳ್ಳೆ ಸಂಸ್ಕಾರ ಇದೆ, ಅವನಿಗೊಂದು ಒಳ್ಳೆ ಭವಿಷ್ಯ ದೇವರದಿಂದ ಬರಲಿ ಅಂತ ನಾನು ಹಾರೈಸ್ತೀನಿ.
ಹ್ಮ್ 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 ಹ್ಮ್
ಮತ್ತು ನಾನು ನನ್ನ ತಮ್ಮ, ಅವನು ನನ್ನ ರಘುರಾಮ್ ಕೋಟೆ ಅಂತ, ಅವನು ಸಾಫ್ಟ್ವೇರ್ ಫೀಲ್ಡಲ್ಲಿ ಸಿ ಇ ಒ ಆಗಿದ್ದಾನೆ, ಅವನು ದೊಡ್ಡ ಸಾಧನೆ ಮಾಡಿದ್ದಾನೆ.
ಹ್ಮ್ ಹ್ಮ್ ಹ್ಮ್
ನಾವು ತುಂಬ ಚೆನ್ನಾಗಿದ್ದೀವಿ. ನನಗೇನು ವಿಷಯ ಇದ್ದರೂ ಅವನು ಹಂಚಿಕೊಳ್ತೀನಿ, ಅವನೇನು ಸಜೆಷನ್ ಇದ್ದರೂ ಹೇಳ್ತಾನೆ.
ಹ್ಮ್
ಈಗ ಅಪ್ಪ ಅಮ್ಮ ಇಬ್ಬರು ತೀರಿ ಹೋಗಿದ್ದಾರೆ.
ಹ್ಮ್
ನನ್ನ ಅಕ್ಕ ಭಾವ ಇದ್ದಾರೆ ನಮ್ಮ ಊರಲ್ಲಿ, ಅವರು ನಮ್ಮ ತೋಟ ಎಲ್ಲ ನೋಡ್ಕೊಳ್ತಾರೆ.
ಹ್ಮ್ ಹ್ಮ್
ಅವರಷ್ಟೇ, ಅಕ್ಕ ಅಂದರೆ ನನಗೆ ಎರಡನೇ ತಾಯಿ ಇದ್ದ ಹಾಗೆ.
ಹ್ಮ್
ಹಾಗೆ ಆ ವಿಷಯ ನಾನು ಧನ್ಯ ಅಂತ ಅನ್ಸುತ್ತೆ ನನಗೆ ಕುಟುಂಬದ ವಿಷಯ ಹೋದರೆ. ಮತ್ತೆ ನನಗೆ ನನ್ನ ಕಲಾವಿದರ ಕುಟುಂಬ ನನ್ನ ಜೊತೆನೇ ಇರ್ತಾರೆ ಅವರು, ನನಗೆ ನುಡಿಸೋರು, ನನ್ನ ಜೊತೆ ಹಾಡೋರು, ಪ್ಲಸ್ ಈಗ ನಮ್ಮ ಸೀರಿಯಲ್ನವರು ಕೂಡ ಎಲ್ಲರೂ ನನ್ನ ಒಂದು ಬಂಧುಗಳಿಂದ. ಮತ್ತೆ ಎಲ್ಲರನ್ನ ಪ್ರೀತಿಸುವಂಥ ಒಂದು ಮನೋಧರ್ಮ ನನಗಿದೆಯಲ್ಲ, ಅದಕ್ಕೋಸ್ಕರ ಹೋದ ಕಡೆ ಎಲ್ಲ ಒಂದು ಎರಡು ಲೈನ್ ಹಾಡ್ತೀನಿ ನಮ್ಮ ಇದನ್ನು.
ಹ್ಮ್.
ಇದು ಯಾರು ಮರಿಬಾರ್ದು, ನಾವು ಕನ್ನಡಿಗರು ಇದನ್ನು ಮರಿಲೇಬಾರ್ದು. ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಂಗಾರ ನಮ್ಮ ಸಂಸಾರ.
ನಮಗಾಧಾರ ದೈವ ತಂದ ವರದಿಂದ ಬಾಳೆ ಬಂಗಾರ, ನಮ್ಮ ಆನಂದ ಸಾಗರ.
ಶಬಾಸ್. ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ವರದಿಂದ ಬಾಳೆ ಬಂಗಾರ ನಮ್ಮ ಸಂಸಾರ, ನಮ್ಮ ಸಂಸಾರ ಆನಂದ ಸಾಗರ.
ನಮಗಾಧಾರ ತಂದ ವರದಿಂದ ಬಾಳೆ ಬಂಗಾರ. Thank you sir, thank
ಇರಲಿ, ಎಲ್ರಿಗೂ ಶುಭವಾಗಲಿ, ಎಲ್ಲರೂ ಪ್ರೀತಿಯಿಂದ ಮುಂದೆ ಸಾಗೋಣ. ಹರಿವರಸನ್ ನೀನು ಬಹಳ ಫೇವ್ರೆಟ್ ಅಂತ ಹೇಳಿದಾಗ, ಹರಿವರಸನ್ ಯಾಕೆ ನನಗೆ ಹೆಚ್ಚು ಇಷ್ಟ ಆಗುತ್ತೆ ಅಂದರೆ, ಒಂದು ಆ ಸಾಹಿತ್ಯದಲ್ಲಿರುವಂಥ ಒಂದು ಡೆಪ್ತ್, ಇನ್ನೊಂದು simple and very very effective ಮಧ್ಯಮಾಚ tune ಅದು ರಾಗ.
you.
ಇನ್ನೊಂದು ಎಲ್ಲದಕ್ಕಿಂತ ಹೆಚ್ಚು ನಾನು ಅಯ್ಯಪ್ಪ ಸ್ವಾಮಿ ಭಕ್ತನೂ ಹೌದು.
ಹ್ಮ್.
ಅಯ್ಯಪ್ಪ ಸ್ವಾಮಿ ಎಷ್ಟೇ ದೊಡ್ಡವರು ಅಂತ ತಿಳ್ಕೊಂಡು ನಾನು ಜೇಸುದಾಸ್ ಅವರು ಅಂತ ಜೇಸುದಾಸ್ ಅವರು ಹಾಡಿರೋದು.
ಹಾಡು.
ನಿಮಗೆ ಯಾವ ಟೆನ್ಷನ್ ಇದ್ರೂ ಇಂಥ ಹಾಡು ಕೇಳಿದ್ರೆ ರಿಲ್ಯಾಕ್ಸ್ ಆಗಬೇಕಮ್ಮ. ಅದು ಈ ಹಾಡಂತೂ ಎಲ್ಲ ಅಯ್ಯಪ್ಪ ದೇವಸ್ಥಾನಗಳಲ್ಲಿ ಲಾಲಿ ಹಾಡಿ ಮಲಗಿಸ್ತಾರೆ.
ಹೌದು.
ಇದು ಈ ಹಾಡು ಜೇಸುದಾಸ್ ಇದೆ, ಅದು ಅವರ ಕ್ಯಾಸೆಟ್ ಹಾಕ್ತಾರೆ.
ಹ್ಮ್ ಹ್ಮ್
ಈಗ ಯಾವುದೋ ಸಿಸ್ಟಮ್ ಹಾಕಿ ಅವರ ಹಾಡಿನೊಂದಿಗೆ ಬಾಗಿಲು ಹಾಕೋದು ಟೆಂಪಲ್ ಇದು.
ಹ್ಮ್. ಅಯ್ಯಪ್ಪನ ಮಲಗಿಸ್ತಾರೆ.
ಆ ಅಯ್ಯಪ್ಪನ ಮಲಗಿಸೋ ಲಾಲಿ ಹಾಡೋದು, ಅದು ನಾವು ಹಾಡಿ ಬಿಡೋಣ. ಹ್ಮ್ ಮಧ್ಯಮಾವತಿ ರಾಗಂತ ನಿಸರಿ ಮ ಪ ನಿ ಪ ಮ ಪ ಮರಿ ಮರಿ ಸ ನೀ ಸ್ವಾಮಿಯೇ ಶರಣಮಯ್ಯಪ್ಪ ಸ್ವಾಮಿಯೇ ಶರಣಮಯ್ಯಪ್ಪ. ಓ ಹರಿವರಾಸನಂ ವಿಶ್ವಮೋಹನಂ ಹರಿವರಾಸನಂ ವಿಶ್ವಮೋಹನಂ ಹರಿದಧೀಶ್ವರಂ ಆರಾಧ್ಯ ಪಾದುಕಂ ಅರಿವಿಮರ್ದನಂ ಸ್ವಾಮಿ ನಿತ್ಯನರ್ತನಂ ಅರಿವಿಮರ್ದನಂ ಸ್ವಾಮಿ ನಿತ್ಯನರ್ತನಂ ಹರಿಹರಾತ್ಮಜಂ ಸ್ವಾಮಿ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ,
ಶರಣ ಕೀರ್ತನಂ ಶಕ್ತಮಾನಸಂ ಭರಣಲೋಲುಪಂ ನರ್ತನಾಲಸಂ ಶರಣ ಕೀರ್ತನಂ ಶಕ್ತಮಾನಸಂ ಭರಣಲೋಲುಪಂ ನರ್ತನಾಲಸಂ ಅರುಣಭಾಸುರಂ ಸ್ವಾಮಿ ಭೂತನಾಯಕಂ ಹರಿಹರಾತ್ಮಜಂ ದೇವಮಾಶ್ರಯೇ. ಪ್ರಣಯ ಸತ್ಯಕಂ ಪ್ರಾಣನಾಯಕಂ ಪ್ರಣತಕಲ್ಪಕಂ ಸ್ವಾಮಿ ಸುಪ್ರಭಾಂಜಿತಂ ಪ್ರಣವಮಂದಿರಂ ಕೀರ್ತನ ಪ್ರಿಯಂ ಹರಿಹರಾತ್ಮಜಂ ದೇವಮಾಶ್ರಯೇ. ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ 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 ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ.
ಸ್ವಾಮಿ ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ.
Thank you sir, thank you so much.
ಒಳ್ಳೇದಾಗ್ಲಿ ಅಮ್ಮ.
ಇಡೀ ಇಂಟರ್ವ್ಯೂ ಒಂಥರ ಮ್ಯೂಸಿಕಲ್ ಇಂಟರ್ವ್ಯೂ ತರ ಆಯ್ತು. ಇದು ಫಸ್ಟ್ ಟೈಮ್ ಇಷ್ಟು ಲೈವ್ ಅಲ್ಲಿ ಇಷ್ಟು ಸಾಂಗ್ ನಿಮ್ಮ ಮುಂದೆ ಕೂತ್ಕೊಂಡು ಕೇಳಿಸ್ಕೊಳ್ಳೋಕೆ ನಿಜ ತುಂಬಾ ಒಂಥರ ಆತ್ಮತೃಪ್ತಿ ಅನ್ನೋ ತರ ಫೀಲ್ ಆಗ್ತಿದೆ.
ನನಗೂ ತುಂಬಾ ಖುಷಿ ಆಯ್ತಮ್ಮ ನಿಮ್ಮ ವಾಹಿನಿ studio.
ಅಷ್ಟು ಇಷ್ಟು ಇಂಥ ಹಾಡು.
You are so sweet, you are a divine hearted girl. ನಿನ್ ಪುಟ್ಟ ಹುಡುಗಿ, ನಿನ್ ದೈವಿಕ ಮನಸ್ಸು ನಿನ್ನ ಹತ್ರ ಇದೆ, ಆದ ಕಾರಣ ಎಂಜಾಯ್ ಮಾಡ್ತೀಯಲ್ಲ. ಅಷ್ಟು ಒಳ್ಳೆ ಸಂಸ್ಕಾರ ಇರುವ ಕಾರಣ ನಿಮ್ಮ ಸ್ಟುಡಿಯೋದಲ್ಲಿ ಎಲ್ಲರೂ ಅಷ್ಟು ಬಹಳ ಪ್ರೀತಿಯಿಂದ ನೋಡಿದ್ದೀರಿ. ಸ್ಟುಡಿಯೋಗೆ ಬಂದು ಬಹಳ ಖುಷಿ ಆಯಿತು. ಎಲ್ಲವೂ ಚೆನ್ನಾಗಿದೆ ಇಲ್ಲಿ. ಇದು ಇನ್ನು ಬಹಳ ದೊಡ್ಡ ಮಟ್ಟಕ್ಕೆ ಈಗಲೇ ಪಾಪ್ಯುಲರ್ ಆಗಿದೆ, ಇನ್ನಷ್ಟು ಪಾಪ್ಯುಲರ್ ಆಗಲಿ, ಜನಪ್ರಿಯತೆಯನ್ನು ಗಳಿಸಲಿ. ನಿಮ್ಮ ಎಲ್ಲ ಬಂಧುಗಳಿಗೂ ಶುಭವಾಗಲಿ. Thank you. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
Thank you sir, thank you so much. ನಿಮ್ಮ ಟೈಮ್ನ ನಮಗೆ ಕೊಟ್ಟಿದ್ದಕ್ಕೆ, ಇಷ್ಟು ಅದ್ಭುತ ವಿಚಾರಗಳನ್ನ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ thank you, ಧನ್ಯವಾದಗಳು.
ಧನ್ಯವಾದಗಳು.
ಇದಾಗಿತ್ತು Shashidhar Kote ಅವರ ಮಾತು. ಮತ್ತಷ್ಟು ಸೆಲೆಬ್ರಿಟಿಗಳ ಇಂಟರ್ವ್ಯೂಗಾಗಿ ನೋಡ್ತಾ ಇರಿ media bazar.